ಘಟಪ್ರಭಾ ನರಗುಂದ್ ಕುಷ್ಟಗಿ ರೈಲ್ವೆ ಮಾರ್ಗ ಆಗಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಈಗಾಗಲೇ 2-3 ಮೀಟಿಂಗ್ಗಳಾಗಿವೆ. ನಾವು ಮೊನ್ನೆ ಹೋಗಿದ್ವಿ, ಸೋಮಣ್ಣವ್ರಿಗೆ ಭೇಟಿಯಾಗಿದ್ವಿ, ಮನವಿ ಪತ್ರ ಕೊಟ್ಟು ಬಂದ್ವಿ ಅಂತ ಹೇಳಿದ್ರು. ನಾನೇನಂದ್ರೆ ಅದಕ್ಕ ಮನವಿ ಪತ್ರ ಕೊಟ್ಟದ್ ಪೇಪರ್ನಾಗ ಬರ್ತದ್ರಿ, ಇವ್ರಿಗೆ ರೈಲ್ವೆ ಬರ್ಬೇಕಾದ್ರೆ ಹೋರಾಟ ಮಾಡ್ಬೇಕು ರೀ ಅಂತ. ಹೋರಾಟ ಮಾಡ್ಬೇಕಾದ್ರೆ ಅದಕ್ಕೊಂದು ಸಮಿತಿ ಆಗ್ಬೇಕು. ಮೊನ್ನೆ ಮಾಜಿ ಶಾಸಕರಾಗಿರ್ತಕ್ಕಂಥ ಶರಣ ಪಾಟೀಲ್ರು ಒಂದು ಮಾತು ಹೇಳಿದ್ರು, ಯಾವುದೇ ಬೇಡಿಕೆಗಳಿರ್ಬೋದು ಅಥವಾ ಬೇಡವಾದದ್ದಿರ್ಬೋದು, ಹೋರಾಟ ಎರಡು ರೀತಿ ಹೋರಾಟ ಇರ್ತದ್ರಿ. ಬೇಕು ಅನ್ನೋದಕ್ಕೆ ಹೋರಾಟ ಇರ್ತದೆ, ಬ್ಯಾಡ ಅನ್ನೋದಕ್ಕೆ ಕೂಡ ಹೋರಾಟ ಇರ್ತದೆ. Koppal ಜಿಲ್ಲೆಯನ್ನ ಮಾಡ್ಬೇಕಾದ್ರೆ Koppal ದವ್ರು ಎಷ್ಟು ಹೋರಾಟ ಮಾಡಿದ್ರು ಅವ್ರಿಗೆ ಜಿಲ್ಲೆ ಹೆಂಗ್ ಸಿಕ್ತು ಅಂತಕ್ಕಂಥದ್ದನ್ನ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು. ಕುಷ್ಟಗಿ ಏನ್ ಕಡಿಮೆ ಇಲ್ಲ, ಹೋರಾಟಗಾರರನ್ನ ಹೊಂದಿರತಕ್ಕಂಥದ್ದು, ಹೋರಾಟದ ಕಿಚ್ಚನ್ನು ಹತ್ತಕ್ಕಂಥ ಜನ ಇಲ್ಲಿದ್ದಾರೆ. ಈಗಾಗಲೇ 96ರಲ್ಲಿ ಹೋರಾಟ ಮಾಡಿದ್ರು ಅಂತ ಹೇಳಿದ್ರೆ ಪ್ರಾರಂಭ ಆಗ್ಬೇಕಾಗಿದೆ, ಆರಂಭ ಆಗ್ಬೇಕಾಗಿದೆ, ಕಿಚ್ಚು ಹಚ್ಚಬೇಕಾಗಿದೆ, ಜ್ವಾಲೆ ಉರಿಬೇಕಾಗಿದೆ. ಹಾಗಾಗಬೇಕಾಗಿತ್ತು ಅಂದ್ರೆ ಹೋರಾಟ ಮಾಡ್ಬೇಕು, ಹೋರಾಟ ಸಮಿತಿ ಅಸ್ತಿತ್ವಕ್ಕೆ ಬರ್ಬೇಕು, ಇವ್ರಿಗೆ ರೈಲ್ವೆ ಬರ್ಬೇಕು. ಮತ್ತೊಂದು ಈಗ ಇಲ್ಲಿಂದ ಬರ್ಬೇಕು ಅಂದ್ರೆ ಘಟಪ್ರಭಾದಿಂದ ಕುಷ್ಟಗಿಗೆ ಬರ್ಬೇಕು. ಸಲಹೆಗಳನ್ನ ನಾವು ಶುದ್ಧ ಮನಸ್ಸಿನಿಂದ ಕೊಡ್ತೇವೆ, ಅವಾಗ ಇದು ಈ ಊರಿಗೆ ರೈಲ್ವೆ ಬರ್ತದೆ ಅಂತಕ್ಕಂಥ ಮಾತನ್ನ ಹೋರಾಟದಲ್ಲಿ ಎರಡು ಅಂತ ಹೇಳಿದ್ರಿ. ಬೇಕು ಅನ್ನೋದಕ್ಕೂ ಹೋರಾಟ ಇರ್ತೈತೆ ಸಮಾಜದಲ್ಲಿ, ನಮ್ಗಿದು ಬೇಕು ಅಂತ. ಬೇಡ ಆದದ್ದು ಸಮೇತ ತಿರಸ್ಕಾರ ಮಾಡೋದಕ್ಕೆ ಹೋರಾಟ ಇರ್ತದೆ. ಸರ್ಕಾರಗಳು ಬೇಗ ಬೇಗನೆ ನಮ್ಮ ಮನಸ್ಸಿಗೆ ಸ್ಪಂದಿಸೋದಿಲ್ಲ, ನಮ್ಮ ಆಸೆಗಳಿಗೆ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸೋದಿಲ್ಲ. ರೈಲ್ವೆಯಿಂದ ಏನ್ ಲಾಭ ಐತಿ, ಏನ್ ಶಿಕ್ಷಣಕ್ಕೆ ಏನೈತೆ, ವ್ಯಾಪಾರಕ್ಕೆ ಏನೈತೆ, ಅದೇನು ಹೇಳೋದು ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ಎಲ್ಲ ವಿದ್ಯಾವಂತರಿದ್ದರೆ ನಿಮ್ಗೆ ಗೊತ್ತೈತೆ ರೈಲ್ವೆ ಬಂದ್ರೆ ಏನಾಗುತ್ತಂತ. ಇದು ಸಂಪರ್ಕ ಅಲ್ಲ, ಇದು ಸಾರಿಗೆ. ಈ ಸಾರಿಗೆ ಮಾಧ್ಯಮ ಅಭಿವೃದ್ಧಿ ಎಲ್ಲಿ ಆಗ್ತದೆ, ಯಾವ ದೇಶದಲ್ಲಿ ಆಗ್ತದೆ, ಬೇಗನೆ ಅಭಿವೃದ್ಧಿ ಹೊಂದ್ತದೆ ಅಂತಕ್ಕಂಥದ್ದು. ಆ ಸಭೆಯನ್ನ ಮಾಡೋದಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಅಂತ ಹೇಳಿ ಸಮಿತಿಯ ಪರವಾಗಿ ಎಲ್ಲರಲ್ಲಿ ವಿನಂತಿಸಿಕೊಂಡು ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಸಮಿತಿಯವರಿಗೆ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ.